ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಸ್ಟಾಕ್ಗಳ ಬಗ್ಗೆ ಇವತ್ತು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ. ಜೊತೆಗೆ ಆ ಸ್ಟಾಕ್ಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣಗಳು ಏನಿರ್ಬೋದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಬಂದು BSE. BSE performance ಅನ್ನ ಇವತ್ತು ನೋಡಿದ್ದೀರಿ ಅಂದ್ಕೊಳ್ತೀನಿ. ಮೋರ್ ದನ್ 16% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಫ್ಯೂ ಡೇಸ್ ಬ್ಯಾಕ್, ಅಂದ್ರೆ ಬಹುಶಃ 2-3 ವಾರದ ಹಿಂದೆ ಇದೇ ರೀತಿ ಕರೆಕ್ಷನ್ ಕೂಡ ಕಂಡು ಬಂದಿತ್ತು ಒಂದು ನ್ಯೂಸ್ ನ ಕಾರಣಕ್ಕಾಗಿ. ಇವತ್ತು ಆ ನ್ಯೂಸ್ ಅಲ್ಲಿ ಕೆಲವೊಂದು ಬದಲಾವಣೆಗಳಾಗಿದ್ದಾವೆ. ಅದರ ಇಂಪ್ಯಾಕ್ಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅವತ್ತು ನೆಗೆಟಿವ್ ಆಗಿತ್ತು ಆ ನ್ಯೂಸ್, ಆದ್ರೆ ಇವತ್ತು ಪಾಸಿಟಿವ್ ಆಗಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಬಹುಶಃ ಈಗಾಗಲೇ ನೀವೆಲ್ಲರೂ BSE performance ಅನ್ನ ನೋಡಿದಿರಿ ಅನ್ಕೊಳ್ತೀನಿ. ಜೊತೆಗೆ ಕಂಪನಿ ಮೊನ್ನೆ ತಾನೇ ಒಂದು ಡಿಸಿಷನ್ ಕೂಡ ತಗೊಂಡಿದೆ. ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ. 30ನೇ ತಾರೀಕು, ಅಂದ್ರೆ ಯುಗಾದಿ ಹಬ್ಬದ ದಿನ ಬೋನಸ್ ಕೊಡ್ಲಿಕ್ಕೆ ಡಿಸ್ಕಸ್ ಮಾಡ್ಲಿಕ್ಕೆ. ಬೋನಸ್ ಯಾವ ಪ್ರಮಾಣದಲ್ಲಿ ಕೊಡುತ್ತೆ ಎಲ್ಲಾನು ಕೂಡ ಅವತ್ತು ಗೊತ್ತಾಗುತ್ತೆ. ಬಟ್ ಅದಕ್ಕೆ ಮುಂಚೆನೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತೂ ಬಂದಿದೆ, ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕೊಟ್ಟಿರುವಂತದ್ದು ನೋಡಬಹುದು. BSE share soar 16% as NSE defers Monday expiry plans amid SEBI's consultation paper. More than 16% rally ಇವತ್ತು BSE ನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣ ಅಂತಂದ್ರೆ NSE defers Monday expiry plans. ಅಂದ್ರೆ ಸೋಮವಾರ ಎಕ್ಸ್ಪೈರಿ ಇಡುವಂತ ಪ್ಲಾನ್ ಏನು ಈ ಹಿಂದೆ ಮಾಡಿತ್ತು, ಅದನ್ನ ಮುಂದೂಡಿದೆ. ಮುಂದಿನ ದಿನಗಳಲ್ಲಿ ಏನ್ ಡಿಸಿಷನ್ ತಗೊಳುತ್ತೋ ಗೊತ್ತಿಲ್ಲ. ಬಹುಶಃ ಆಸ್ ಯೂಶುವಲ್ ಈಗ ಥರ್ಸ್ಡೇ ಏನಿದೆ ಅದೇ ಕಂಟಿನ್ಯೂ ಕೂಡ ಮಾಡಬಹುದು. ಒಟ್ನಲ್ಲಿ ಸೆಬಿಯ ಕನ್ಸಲ್ಟೇಷನ್ ಪೇಪರ್ಸ್ ಇತ್ತೀಚೆಗೆ ಏನ್ ಬಂದಿತ್ತು, ಅದರಲ್ಲಿ ಸೆಬಿ ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿತ್ತು. ನೋಡಬಹುದು, SEBI released a consultation paper proposing that the expiry day could be on Tuesday or Thursday. ಅಂದ್ರೆ ಮಂಗಳವಾರ ಅಥವಾ ಗುರುವಾರ ಇರಬೇಕು ಅನ್ನುವಂತ ಡಿಸಿಷನ್ ಅನ್ನ ಸೆಬಿ ಮಾಡಿದೆ. ಸೊ ಈಗ ಇದಕ್ಕೆ ಸಂಬಂಧಪಟ್ಟಂತೆ NSE decision ತಗೊಂಡಿದೆ. ಈ ಹಿಂದೆ ಒಂದು ಅನೌನ್ಸ್ಮೆಂಟ್ ಬಂದಿತ್ತು, NSE April 4ರಿಂದ ತನ್ನ ಎಕ್ಸ್ಪೈರಿ ಡೇನ ಸೋಮವಾರಕ್ಕೆ ಬದಲಾಯಿಸ್ತಿದೆ ಅಂತ. ಆ ಸಂದರ್ಭದಲ್ಲಿ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿತ್ತು BSE share ಅಲ್ಲಿ. ನೀವಿಲ್ಲೇ ನೋಡಬಹುದು, After its competitor NSE decided to defer its plan on shifting weekly, monthly and quarterly derivatives expiry date to Monday from Thursday. ಗುರುವಾರದಿಂದ ಸೋಮವಾರಕ್ಕೆ ಶಿಫ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಬಂದಿತ್ತು. ಬಟ್ ಈಗ ಆ ನಿರ್ಧಾರವನ್ನ ಮುಂದಕ್ಕೆ ತಳ್ಳಿದೆ, because ಸೆಬಿಯ ಈ ಆರ್ಡರ್ ನ ಕಾರಣಕ್ಕೆ ಅಂತ ಹೇಳ್ಬೋದು. ಟ್ಯೂಸ್ಡೇ ಅಥವಾ ಥರ್ಸ್ಡೇ ಮಾತ್ರ ಎಕ್ಸ್ಪೈರಿ ಇರಬೇಕು ಅನ್ನುವಂತ ಕಾರಣಕ್ಕೆ. ಇದು ಅದರ ಕಾಂಪಿಟೇಟರ್, ಅಂದ್ರೆ NSE ಯ ಕಾಂಪಿಟೇಟರ್ BSE. So ಈ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿಗೆ ಕಾರಣ ಆಗಿದೆ. ಸೊ ಯಾಕೆ ರ್ಯಾಲಿಗೆ ಕಾರಣ ಆಗಿದೆ ಅನ್ನೋದು ಬಹುಶಃ ನೀವು ಹಿಂದಿನ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ಅಂದ್ರೆ ನಾನು NSE ಈ ಡೇಟ್ ಚೇಂಜ್ ಮಾಡುವಂತ ಅನೌನ್ಸ್ಮೆಂಟ್ ಮಾಡಿದ್ಮೇಲೆ BSE share ಅಲ್ಲಿ ಡೌನ್ ಫಾಲ್ ಕಂಡು ಬಂದಿತ್ತು. ಆಗ ವಿಡಿಯೋ ಕವರ್ ಮಾಡಿದ್ದೆ. ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದೆ, ಕಂಪನಿಯ ರೆವಿನ್ಯೂ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಈಗ ಸೋಮವಾರ ಎಕ್ಸ್ಪೈರಿ ಡೇ ಇಡೋದನ್ನ ಹಿಂದೆ ಸರಿದಿದೆ ಅಂತಂದ್ರೆ ಅಬ್ವಿಯಸ್ಲಿ ಆ ಇಂಪ್ಯಾಕ್ಟ್ ಆಗೋದಿಲ್ಲ.
ಹಾಗೆಯೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದ್ರ ಬಗ್ಗೆ ನಾವು ನೋಡೋಣ. ನೋಡಬಹುದು, Brokerage firm Nuvama had said that NSE's latest move to change expiry date to Monday from Thursday would lower the industry volumes as trading avenues for retail traders get constricted. In case ಗುರುವಾರ ಇರುವಂತ ಎಕ್ಸ್ಪೈರಿನ ಇವರು ಸೋಮವಾರಕ್ಕೆ ಶಿಫ್ಟ್ ಮಾಡಿದ್ರು ಅಂತಂದ್ರೆ ಅಲ್ಲಿ ವಾಲ್ಯೂಮ್ಸ್ ರೆಡ್ಯೂಸ್ ಆಗುವಂತ ಚಾನ್ಸಸ್ ಇರ್ತಾ ಇತ್ತು, F&O volumes. ಅದನ್ನ ನುವಾಮದವ್ರು ಹೇಳ್ತಿದ್ದಾರೆ. ಇದನ್ನ ಈ ಹಿಂದೆನೆ ಹೇಳಿದ್ರು. ಜೊತೆಗೆ ಇದು BSE ನ ಪ್ರಾಫಿಟಬಿಲಿಟಿ ಮೇಲೂ ಕೂಡ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇತ್ತು, ಅದನ್ನು ಕೂಡ ಹೇಳಿದ್ದಾರೆ. ನೋಡಬಹುದು, According to international brokerage Jefferies, this could reduce concerns about BSE market share loss and estimated 12% EPS impact. Around 4% market share loss ಆಗ್ಬೋದು BSE ಇದು, ಇನ್ ಕೇಸ್ NSE ಸೋಮವಾರಕ್ಕೆ ಎಕ್ಸ್ಪೈರಿ ಡೇ ಶಿಫ್ಟ್ ಮಾಡಿದ್ರೆ ಅನ್ನುವಂತ ಕ್ಯಾಲ್ಕುಲೇಷನ್ಸ್ ಅನ್ನ ಮಾಡಿದ್ರು. ಜೊತೆಗೆ 12% ಎಸ್ಟಿಮೇಟೆಡ್ EPS ಮೇಲೂ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನುವಂತ ಮಾತನ್ನ ಜಫ್ರೀಸ್ ಅವರು ಹೇಳಿದ್ರು. ಅಂದ್ರೆ ಕಂಪನಿಯ ಪ್ರಾಫಿಟಬಿಲಿಟಿ ಕೂಡ ರೆಡ್ಯೂಸ್ ಆಗುವಂತ ಚಾನ್ಸಸ್ ಇರ್ತಾ ಇತ್ತು. ಸೊ ಈಗ ಏನಾಗುತ್ತೆ, ಸೋಮವಾರಕ್ಕೆ ಶಿಫ್ಟ್ ಮಾಡೋದನ್ನ ಮುಂದಕ್ಕೆ ಹಾಕಿದ್ದಾರೆ ಅಂದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಆಸ್ ಯೂಶುವಲ್ ಈಗ ಏನು ಗುರುವಾರ ಎಕ್ಸ್ಪೈರಿ ಇದೆ ಅದನ್ನೇ ಕಂಟಿನ್ಯೂ ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ NSE. So ಇದರಿಂದ BSE 4% market share ಕೂಡ ಲಾಸ್ ಆಗೋದಿಲ್ಲ, ಜೊತೆಗೆ 12% EPS impact ಕೂಡ ಆಗೋದಿಲ್ಲ. ಈ ಚಾನ್ಸಸ್ ಕಡಿಮೆ ಆಗುತ್ತೆ. ಹಾಗಾಗಿ ಇವತ್ತು ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಿಂದಿನ ಸಲ ಮಂಡೆಗೆ ಶಿಫ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಬಂದಾಗ ಇಮಿಡಿಯೇಟ್ಲಿ ಸ್ಟಾಕ್ ಕ್ರಾಶ್ ಆಗಿತ್ತು. ಇವತ್ತು ಮಂಡೆಗೆ ಶಿಫ್ಟ್ ಮಾಡುವಂತ ನಿರ್ಧಾರದಿಂದ ಹಿಂದೆ ಸರಿದಿರೋದ್ರಿಂದ ಒಳ್ಳೆ ರ್ಯಾಲಿ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಜಫ್ರೀಸ್ ಅವರು ನೋಡಬಹುದು, ರೇಟಿಂಗ್ ಬಗ್ಗೆ ನೋಡೋದಾದ್ರೆ, Jefferies maintained its hold call on BSE shares with target of 5250 per share, which implies 12% upside from current levels. ಇವರು ಹೋಲ್ಡ್ ರೇಟಿಂಗ್ ಅನ್ನ ಕಂಟಿನ್ಯೂ ಮಾಡಿದ್ದಾರೆ ಈ ಸುದ್ದಿಯ ನಂತರ ಜಫ್ರೀಸ್ ಅವರು. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ, ಈ ಹಿಂದೆ ಏನು NSE ನಿರ್ಧಾರವನ್ನ ತಗೊಂಡಿತ್ತು, ಅದರಿಂದ ಹಿಂದೆ ಸರಿದಿರೋದು BSE ಮೇಲೆ ಆಗ್ಬೋದಾಗಿದ್ದಂತ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕಡಿಮೆ ಮಾಡ್ತಿದೆ. ಹಾಗಾಗಿನೇ ಸ್ಟಾಕ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಇನ್ ಕೇಸ್ ಭಾನುವಾರ ಬೋನಸ್ ಅನ್ನು ಕೂಡ ಅನೌನ್ಸ್ ಮಾಡಿದ್ರೆ ಶೇರ್ ಹೋಲ್ಡರ್ಸ್ಗೆ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಂದೊಳ್ಳೆ ಲಾಭವನ್ನು ತರುವಂತ ನಿರ್ಧಾರ ಆಗಿರುತ್ತೆ. ನೋಡೋಣ ಏನ್ ಡಿಸಿಷನ್ ತಗೊಳುತ್ತೆ ಕಂಪನಿ ಅಂತ. ಓವರ್ ಆಲ್ ಈ ಸುದ್ದಿಯ ಕಾರಣಕ್ಕೆ ಇವತ್ತು BSE share ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಎರಡನೇ ಸ್ಟಾಕ್ಗೆ ನಾವು ಬರೋದಾದ್ರೆ ಅದು BHEL. BHEL ಅಲ್ಲಿ ಡೀಸೆಂಟ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. ಏನ್ ದೊಡ್ಡ ಮಟ್ಟದ ರ್ಯಾಲಿ ಬರಲಿಲ್ಲ, ಬಟ್ BHEL ಗೆ ಸಂಬಂಧಪಟ್ಟಂತೆ ಖಂಡಿತ ಒಂದು ಬಿಗ್ ನ್ಯೂಸ್ ಬಂದಿದೆ ಅಂತ ಹೇಳ್ಬೋದು. ಆ ಬಿಗ್ ನ್ಯೂಸ್ ಏನಪ್ಪಾ ಅಂತಂದ್ರೆ ಕಂಪನಿಗೆ ಬಿಗ್ ಆರ್ಡರ್ ಸಿಕ್ಕಿದೆ. ನೋಡಬಹುದು, Receipt of letter of intent, LOI. ನೋಡಬಹುದು, Bharat Heavy Electricals Limited has received a letter of intent from Chhattisgarh State Power Generation Company Limited for EPC package of 660 megawatt Korba West STPP. ಅಂದ್ರೆ ಛತ್ತೀಸ್ಗಢದಿಂದ EPC package project ಕಂಪನಿಗೆ ಸಿಕ್ಕಿದೆ. ಇದರ ಎಸ್ಟಿಮೇಷನ್ಸ್ ಅನ್ನು ಕೂಡ ಕಂಪನಿನೇ ಅನೌನ್ಸ್ ಮಾಡಿದೆ. ಇದು ಕಂಪನಿಯ ಅಫಿಷಿಯಲ್ ಅನೌನ್ಸ್ಮೆಂಟ್, ಯಾವುದೋ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ ಅಲ್ಲ, ಕಂಪನಿಯಿಂದ ಬಂದಿರುವಂತಹ ಅಫಿಷಿಯಲ್ ಅನೌನ್ಸ್ಮೆಂಟ್ ನೋಡಬಹುದು. Supply of super critical equipment, boiler, turbine, generator and associated auxiliaries along with electrical C&I balance of plant packages, erection and commissioning works, civil works. ಈ ಎಲ್ಲ ಎಕ್ವಿಪ್ಮೆಂಟ್ಸ್ ಅನ್ನ ಸಪ್ಲೈ ಮಾಡುವಂತ ಆರ್ಡರ್. ಜೊತೆಗೆ ಟೈಮ್ ಪೀರಿಯಡ್ ಕೂಡ ನೋಡಬಹುದು. ಇದು ಕಮರ್ಷಿಯಲ್ ಆಪರೇಷನ್ ವಿತ್ ಇನ್ 60 ಮಂತ್ಸ್, ಅಂದ್ರೆ 5 ವರ್ಷಗಳ ಪ್ರಾಜೆಕ್ಟ್ ಇದು. ಒಂದೇ ಸಲ ಬರೋದಿಲ್ಲ, ಪಾರ್ಟ್ಲಿ ಬರುತ್ತೆ. ಕಂಪನಿ ಹೇಗೆಲ್ಲ ಸಪ್ಲೈ ಮಾಡುತ್ತೋ ಅದಕ್ಕೆ ತಕ್ಕಂತೆ ಪೇಮೆಂಟ್ಸ್ ಬರುತ್ತೆ. ಬ್ರಾಡ್ ಕನ್ಸಿಡರೇಷನ್ ಆಫ್ ಸೈಜ್ ನೋಡಬಹುದು, ಅಪ್ರಾಕ್ಸಿಮೇಟ್ಲಿ 11,800 ಕೋಟಿ ಇರುತ್ತೆ. ಅದರಲ್ಲೂ excluding taxes and duties. Taxes and duties ಅನ್ನ ಬಿಟ್ಟು 11,800 ಕೋಟಿ ಪ್ರಾಜೆಕ್ಟ್ BHEL ಗೆ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಇವತ್ತು ಸ್ಟಾಕ್ ಸುದ್ದಿಲಿತ್ತು. ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ, ಒಳ್ಳೆ ರ್ಯಾಲಿಯನ್ನೆಲ್ಲ ಲೆಸ್ ದ್ಯಾನ್ 1% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಕಂಪನಿಗೆ ಸಿಕ್ಕಿರುವಂತ ಆರ್ಡರ್ ಅಂತೂ ತುಂಬಾ ಒಳ್ಳೆ ಆರ್ಡರ್ ಅಂತಾನೆ ಹೇಳ್ಬೋದು. ಜೊತೆಗೆ ದೊಡ್ಡ ನಂಬರ್ಸ್, ಸಣ್ಣ ನಂಬರ್ಸ್ ಅಲ್ಲ. ಏನು 100, 200, 300 ಕೋಟಿ ಆದ್ರೆ ಅದು ಬೇರೆ. ಬಟ್ 11,800 ಕೋಟಿ ಜೊತೆಗೆ 5 ವರ್ಷಗಳ ಪ್ರಾಜೆಕ್ಟ್. ನೆಕ್ಸ್ಟ್ ಕ್ವಾರ್ಟರ್ಲಿ ಕಂಪನಿಗೆ ಆಡ್ ಆಗ್ಬಿಡೋದಿಲ್ಲ, ಮುಂದಿನ 5 ವರ್ಷಗಳು ಕಂಪನಿಯ ರೆವೆನ್ಯೂಗೆ ಕಾಂಟ್ರಿಬ್ಯೂಷನ್ ಮಾಡುತ್ತೆ ಈ ಪ್ರಾಜೆಕ್ಟ್. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ BHEL ಕೂಡ ಸುದ್ದಿಲಿತ್ತು. ಇಲ್ಲೂ ಕೂಡ ನೋಡಬಹುದು, BHEL gets LOI for ₹11,800 crore order from Chhattisgarh Power Co, shares rise 3%. Rise ಆಯ್ತು, ಆನಂತರ ಒಂದಷ್ಟು ಕರೆಕ್ಷನ್ ಬಂದು ಓವರ್ ಆಲ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಲೆಸ್ ದನ್ 1% ಪಾಸಿಟಿವ್ ಅಲ್ಲಿ ಇವತ್ತು BHEL closing ಅನ್ನ ಕೊಟ್ಟಿದೆ. ಒಂದು ರಿಸ್ಕಿ ಕಂಪನಿ. ಯಾಕೆ ರಿಸ್ಕಿ ಕಂಪನಿ ಅಂದ್ರೆ ಇದು ಒಂದು ಸರ್ಕಾರಿ ಕಂಪನಿ. ನೀವು ಕಂಪನಿಯ ಚಾರ್ಟ್ ಪ್ಯಾಟರ್ನ್ ನೋಡಿದ್ರೆ ನೋಡಬಹುದು ಯಾವ ರೀತಿ ಚಾರ್ಟ್ ಇದೆ ಅಂತ, ಎಷ್ಟು ವೋಲಟೈಲ್ ಪರ್ಫಾರ್ಮೆನ್ಸ್ ಇದೆ. ಎಸ್ಪೆಷಲಿ 2010ರಿಂದ ಕೂಡ ಧರಾಶಾಹಿ ಆಗಿತ್ತು ಕಂಪನಿ, ಡೌನ್ ನೋಡಬಹುದು, 94% ಡೌನ್. ಆನಂತರ ಎಸ್ಪೆಷಲಿ 2020 ನಂತರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ. ಬಟ್ ಇತ್ತೀಚೆಗೆ ಕಂಪನಿಗೆ ಒಳ್ಳೊಳ್ಳೆ ಪ್ರಾಜೆಕ್ಟ್ ಗಳು ಸಿಗ್ತಾ ಇದಾವೆ. ಎಸ್ಪೆಷಲಿ ಪವರ್ ಸೆಕ್ಟರ್ ಅಲ್ಲಿ ಹಲವಾರು ಪ್ರಾಜೆಕ್ಟ್ ಗಳು ಸಿಗ್ತಿದಾವೆ. ಇನ್ ಕೇಸ್ ಆ ಕಂಪನಿ ಆ ಪ್ರಾಜೆಕ್ಟ್ ಗಳನ್ನ ಪ್ರಾಪರ್ ಟೈಮ್ ಅಲ್ಲಿ ಎಕ್ಸಿಕ್ಯೂಟ್ ಮಾಡಿದ್ರೆ ಅದರಿಂದ ಖಂಡಿತ ಕಂಪನಿಗೆ ಲಾಭ ಇದೆ. ಇನ್ವೆಸ್ಟರ್ಸ್ ಕೂಡ ಒಂದಷ್ಟು ಲಾಭವನ್ನ ಗಳಿಸಬಹುದು ಇನ್ ಕೇಸ್ ಕಂಪನಿ ಪ್ರಾಪರ್ ಆಗಿ ಅವುಗಳನ್ನ ಎಕ್ಸಿಕ್ಯೂಟ್ ಮಾಡಿದ್ರೆ. ಸರ್ಕಾರಿ ಕಂಪನಿಗಳಲ್ಲಿ ಸಮಸ್ಯೆ ಏನಂತಂದ್ರೆ ಎಕ್ಸಿಕ್ಯೂಷನ್ ಸಮಸ್ಯೆ. ಆರ್ಡರ್ಗಳು ಸಿಗುತ್ತೆ, ಮುಳುಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಯಾಕಂದ್ರೆ ಸರ್ಕಾರಿ ಕಂಪನಿ ಮುಳುಗಿದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು, ಮುಳುಗೋದಕ್ಕೆ ಬಿಡೋದಿಲ್ಲ ಪ್ರೈವೇಟ್ ಕಂಪನೀಸ್ ತರ. ಆ ಅಡ್ವಾಂಟೇಜಸ್ ಇರುತ್ತೆ. ಬಟ್ ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್ ಟೈಮ್ ಸರಿಯಾಗಿ ಆಗೋದಿಲ್ಲ. ಯಾಕಂದ್ರೆ ಸರ್ಕಾರಿ ಕೆಲಸ ಅಲ್ವಾ ಅಲ್ಲಿ ಕೆಲಸ ಮಾಡೋದು. ಹಾಗಾಗಿ ಅವ್ರು ಯಾರಿಗೂ ಕೇರ್ ಮಾಡೋದಿಲ್ಲ. ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್ಸ್ ಲೇಟ್ ಆಗ್ತಾ ಹೋಗುತ್ತೆ. ಅದರಿಂದ ಕೆಲವು ಸಲ ಡಿಸ್ಅಡ್ವಾಂಟೇಜ್ ಕೂಡ ಆಗುತ್ತೆ. ಅದೇ ಸರ್ಕಾರಿ ಕಂಪನಿಗಳಲ್ಲಿ ಇರುವಂತ ರಿಸ್ಕ್. ಜೊತೆಗೆ ಇದರಲ್ಲಿ ಇರುವಂತ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಮುಳುಗುವಂತ ಚಾನ್ಸಸ್ ಕಡಿಮೆ. ಯಾಕಂದ್ರೆ ನಾನು ಅವಾಗಲೇ ಹೇಳಿದಾಗೆ ಮುಳುಗಿದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು, ಹಾಗಾಗಿ ಮುಳುಗೋದಕ್ಕೆ ಬಿಡೋದಿಲ್ಲ ಮೋಸ್ಟ್ ಆಫ್ the time. ಕೆಲವು ಸಲ ಕೆಲವೊಂದು ಕಂಪನೀಸ್ ಪಾತಾಳಕ್ಕೆ ಹೋಗ್ತವೆ, ಒಳ್ಳೆ ರಿಟರ್ನ್ಸ್ ಕೊಡೋದಿಲ್ಲ. ಸ್ಟಿಲ್ ಸರ್ಕಾರ ಎಲ್ಲ ಒಂದ್ ಕಡೆ ಸಪೋರ್ಟ್ ಮಾಡ್ತಾ ಇರುತ್ತೆ. ಬಟ್ ಅದೆಲ್ಲವನ್ನ ಅರ್ಥ ಮಾಡ್ಕೊಂಡೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು.
ನಾವು ಇನ್ವೆಸ್ಟ್ಮೆಂಟ್ ಮಾಡಿದಕ್ಕಲ್ಲಿ ಲಾಭ ಸಿಗುತ್ತಾ, ಅದನ್ನ ಯೋಚನೆ ಮಾಡಿನೇ ಇನ್ವೆಸ್ಟ್ ಮಾಡಬೇಕು. ಬಟ್ ಕಂಪನಿಯ ಆರ್ಡರ್ ಬುಕ್ ಸ್ಟ್ರಾಂಗ್ ಆಗ್ತಾ ಇದೆ. ಇನ್ ಕೇಸ್ ಇದನ್ನ ಟೈಮ್ಲಿ ಎಕ್ಸಿಕ್ಯೂಟ್ ಮಾಡಿದ್ರೆ ಖಂಡಿತ ಒಳ್ಳೆ ಲಾಭವನ್ನು ನಾವು BHEL ಅಲ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.